ಶ್ರೀ ವ್ಯಾಸಪ್ರಜ್ಞಾ ಪ್ರತಿಷ್ಠಾನವು ಪ್ರಕಾಶಿಸುತ್ತಿರುವ ಜಯಂತಭಟ್ಟನ ಆಗಮಡಂಬರ ಸಂಸ್ಕೃತ ನಾಟಕವನ್ನು ಕನ್ನಡಕ್ಕೆ ಆಚಾರ್ಯ ಶ್ರೀ ಸಿ ಜಿ ವಿಜಯಸಿಂಹ ಅವರು ಅನುವಾದಿಸಿದ್ದಾರೆ. ಪುಸ್ತಕ ಲೋಕಾರ್ಪಣೆಯ ಕಾರ್ಯಕ್ರಮವನ್ನು ದಿನಾಂಕ ಎಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಐದು ಗಂಟೆಯಿಂದ ಏಳರವರೆಗೆ ಶನಿವಾರದಂದು ಗೋವರ್ಧನಗಿರಿ ಕ್ಷೇತ್ರ, ಪುತ್ತಿಗೆ ಮಠ, ಬಸವನಗುಡಿ, ಬೆಂಗಳೂರು. ಈ ಪುಸ್ತಕ ಲೋಕಾರ್ಪಣೆಗೆ ಘನ ಅಧ್ಯಕ್ಷತೆ ವಹಿಸಿರುವವರು ಶ್ರೀ ವಿಶ್ವಾದಿರಾಜ ತೀರ್ಥರು, ಶ್ರೀ ರಾಜರಾಜೇಶ್ವರ ಸಂಸ್ಥಾನ. ಮುಖ್ಯ ಅತಿಥಿಗಳಾಗಿ ಶ್ರೀ ಪ್ರಕಾಶ್ ಬೆಳವಾಡಿ, ಹಿರಿಯ ರಂಗಕರ್ಮಿಗಳು, ಬಹುಭಾಷಾ ನಟರು, ಸಾಮಾಜಿಕ ಚಿಂತಕರು ಹಾಗೂ ಶ್ರೀ ರೋಹಿತ್ ಚಕ್ರತೀರ್ಥ, ಬರಹಗಾರರು ಮತ್ತು ಚಿಂತಕರು. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ತಪ್ಪದೇ ಬನ್ನಿ. ಎಲ್ಲರಿಗೂ ಸ್ವಾಗತ. ಜಯಂತ ಭಟ್ಟನ ಸಂಸ್ಕೃತದ ನಾಟಕ ಆಗಮಡಂಬರ ಇದರ ಅನುವಾದದ ಸವಿಯನ್ನು ಕನ್ನಡದಲ್ಲಿ ಸವಿಯಲು ಅಂದು ಎಲ್ಲರೂ ಬರಬೇಕು. ತಮ್ಮ ನಿರೀಕ್ಷೆಯಲ್ಲಿ ಶ್ರೀ ವ್ಯಾಸಪ್ರಜ್ಞಾ ಪ್ರತಿಷ್ಠಾನ.